ಮರಿಯಾಲ ಶುರುವಾಂಡ್, ಪಿದಯಿದ ಚಾವಡಿಲೆಡ್ ನಡಪಿನ ಯಕ್ಷಗಾನ ಪ್ರದರ್ಶನಗ್ ನನೊಂತೆ ವಿರಾಮ. ಯಕ್ಷಗಾನಡ್ ಮಲಮಲ್ಲ ಮೇಳಲು ವರ್ಷ ಇಡೀ ಪ್ರದರ್ಶನ ಕೊರ್ಪುಂಡು. ಆಂಡ ಮರಿಯಾಲ ಶುರುವಾಂಡ ಎಲ್ಯ ಮೇಳಲು ಪ್ರವಾಸ ಪಿದಡುವ. ಕಲಾವಿದರು ಮರಿಯಾಲದ ಉತ್ಪತ್ತಿಗೋಸ್ಕರ ಎಲ್ಯ ಮೇಳನು ಕಟ್ಟೊಂದು ಇಲ್ಲು ಇಲ್ಲು ಪ್ರದರ್ಶನ ಕೊರೊಂದು ತಿರ್ಗುನಿ ಪಿರಾಕುರ್ದು ಬತ್ತದಿನ ವಾಡಿಕೆ. ಒಂಜಿ ಆಣ ವೇಷ ಬೊಕ್ಕೊಂಜಿ ಸ್ತ್ರೀ ವೇಷ ಒಟ್ಟಿಗೆ ಹಿಮ್ಮೇಳದಕುಲು ಎಲ್ಯ ಮೇಳನು ಕಟ್ಟೊಂದು ಇಲ್ಲುಲೆಗ್ ಪೋದು ಪುರಾಣದ ಕಥಾನಕನು ಪ್ರದರ್ಶಿಸಾವೆರ್. ಪ್ರತಿನಿತ್ಯ ಪತ್ತಾಜಿ ಇಲ್ಲಗ್ ಪೋಪಿನ ಮೊಕುಲು ಇಲ್ಲದಕುಲು ಕೊರಿನ ಕಾಸುನು ಸಂಭಾವನೆದ ರೂಪೋಡು ಗೆತ್ತೊಂದು ಜೀವನನು ಸಾಗಿಸಾವೆರ್. ಸಂಸ್ಕೃತಿದ ಪ್ರಚಾರದೊಟ್ಟಿಗೆ ಕಲಾವಿದರ್ನ ಬಂಗೋಗ್ಲ ಈ ಎಲ್ಯ ಮೇಳಲು ಆಸರೆಯಾತಂಡ್. ಒಡಿಪು ಬೊಕ್ಕ ದಕ್ಷಿಣ ಕನ್ನಡ ಜಿಲ್ಲೆದ ನೂತಾಜಿ ತಂಡೊಲು ಮರ್ಯಾಲಡ್ ಎಲ್ಯ ಮೇಳದ ಪ್ರದರ್ಶನನು ನಡಪಾವುಂಡು.
ಓ ತಾಯೇ, ನಮ್ಮೆಲ್ಲರ ಮನದಾಸೆ ಏನು? ಒಮ್ಮೆ ಆ ಶ್ರೀಕೃಷ್ಣ ಪರಮಾತ್ಮನ ದರ್ಶನವನ್ನು ಪಡೆಯಬೇಕು ಎನ್ನುವ ಹಾಗೆ. ಅದಕ್ಕೊಂದು ಉಪಾಯವನ್ನು ಕಂಡುಕೊಂಡಿದ್ದೇನೆ ತಾಯಿ.
ಏನು?
ಮೂರು ಲೋಕದ ವಿಜಯ ಅಂತ ಪಾತ್ರವನ್ನು ಇವತ್ತು ಕೆಣಕುವುದಕ್ಕಾಗಿ ಹೋದದ್ದೇ ಹೋದಂತಾದ್ರೆ ಆ ಶ್ರೀಮನ್ ನಾರಾಯಣ ಬರುವುದಿಲ್ವಾ? ನರನನ್ನು ವಹಿಸಲು ಹರ ಬರುವುದಿತ.
ನಿಜ. ಕಂಜ ಭವ ಭವ ಮುಖ್ಯ ಸುರವಂದ್ಯ ಶಿರೋರತುನ ವಜ್ರ ಪಂಜರಾಂಕಿತ ಪಾಪರಹಿತ ಕೃಷ್ಣ. ಆ ವಜ್ರ ಪಂಜರದಲ್ಲಿ ಆ ಪಾಂಡವರನ್ನು ರಕ್ಷಣೆ ಮಾಡ್ತಾನೆ. ಪಾರ್ಥನನ್ನು ವಹಿಸಿದ್ರೆ ಕೃಷ್ಣ ಬಂದೇ ಬರ್ತಾನೆ.
ಹೌದಾ?
ಸರಿ, ಅವರಿಬ್ಬರು ಜೊತೆಯಾದ್ರು ಅಂತಂದ್ರೆ ಗೆಲುವು ಮತ್ತೊಬ್ಬನಿರುವುದಕ್ಕೆ ಸಾಧ್ಯ ಇಲ್ಲ, ಅದು ನೀನು ತಿಳಿದವ. ಅಲ್ಲಿಂದ ನೀನು ಹಿಮ್ಮೆಟ್ಟಿದ್ರೆ ಬಂಧುಗಳೆಲ್ಲ ಜರಿಯುವುದಿಲ್ವ ನನ್ನ?
ನನ್ನ ಈ ಒಂದು ಪರಾಕ್ರಮದ ಬಗ್ಗೆ ಶಂಕೆಯೇ ಬೇಡ ತಾಯಿ.
ಹಾಗಾದ್ರೆ ವಿಜಯ ಒಳ್ಳೆದಾಗಲಿ.